ಬಾಗಲಕೋಟೆ ಲೋಕಸಭೆ ಚುನಾವಣೆಗೆ samyukta patil ಹೆಸರು ಮುಂಚೂಣಿಗೆ ಬಂದಿದೆ. ಗದ್ದಿ ಇದೀಗ ಸಂಯುಕ್ತ ಅಸ್ತ್ರ ಸಂಯುಕ್ತ ಅಸ್ತ್ರವನ್ನ ಬಳಸ್ತಾ ಇದ್ದಾರೆ. ಬಾಗಲಕೋಟೆ ಕ್ಷೇತ್ರದಲ್ಲಿ ಹೊಸ ಭರವಸೆಯ ಸಂಚಲನ. ರಾಜ್ಯ ರಾಜಕಾರಣದಲ್ಲಿ ಹೊಸ ತಲೆಮಾರಿನ ಯುವ ತಾರೆ ಉಗಮವಾದಂತೆ samyukta patil ಬಾಗಲಕೋಟೆಯಲ್ಲಿ ಉದಯವಾಗಿದ್ದಾರೆ. ಅಲ್ಲಿಗೆ ಗದ್ದಿಗೌಡರ ವಿರುದ್ಧ ಒಂದು ಪ್ರಬಲ ಅಸ್ತ್ರ ಕಾಂಗ್ರೆಸ್ಗೆ ಸಿಕ್ಕಂತಾಗಿದೆ. ಮನೆತನದ ಹೆಸರಿನ ಜೊತೆ ವೈಯಕ್ತಿಕ ಚರಿಷ್ಮಾ ಕೂಡ ಗಳಿಸಿಕೊಂಡಿದ್ದಾರೆ ಯುವ ಚಿಲುಮೆ. ಅಂತಹ ಒಂದು ತಾಜಾ ಹೆಸರೇ ಶ್ರೀಮತಿ samyukta patil. samyukta patil ಹೆಸರು ಬಾಗಲಕೋಟೆಯಲ್ಲಿ ಬಹಳ ದೊಡ್ಡ ಸಂಚಲನಕ್ಕೆ ಕಾರಣವಾಗಿದೆ. ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಯೋದು ಬಹುತೇಕ ಫಿಕ್ಸ್ ಅಂತ ಹೇಳಿ ಪಕ್ಷದ ಮೂಲಗಳು ಹೇಳ್ತಾ ಇದ್ದಾವೆ. ಹಾಗಾದ್ರೆ ಯಾರು ಈ samyukta patil? ಹೆಸರು ಕೇಳಿದ್ವಾ, ಕೇಳಿರ್ಲಿಲ್ವಾ? ಸಡನ್ ಆಗಿ ಮೇಲ್ ಬಂದ್ರ ಅಥವಾ ಇವರು ರಾಜಕಾರಣದಲ್ಲಿ ಹಂತ ಹಂತವಾಗಿಯೇ ಬೆಳೆದುಕೊಂಡು ಬಂದ್ರ? ಎಸ್, ಇವರು ಹಂತ ಹಂತವಾಗಿಯೇ ಬೆಳೆದುಕೊಂಡು ಬಂದಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ಅತ್ಯಂತ ದೊಡ್ಡ ಜವಾಬ್ದಾರಿಯನ್ನ ನಿಭಾಯಿಸಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ಹೊಸ ತಲೆಮಾರಿನ ಉದಯ ಆಗ್ತಾ ಇದೆ. ಅಜ್ಜ ಅಪ್ಪ ರಾಜಕಾರಣಿಯಾಗಿದ್ದರೆ ಮಕ್ಕಳು ರಾಜಕಾರಣಿಗಳಾಗೋದು ಸಹಜ ಎನ್ನುವ ಮಾತಿನಂತೆ ಆ ಮಾತು ಹಳೆಯದಾದ್ರೂ ಕೂಡ ಈಗ ರಾಜಕಾರಣದಲ್ಲಿ ಕುಟುಂಬದ ಹೆಸರಿನ ಜೊತೆ ವೈಯಕ್ತಿಕ ವರ್ಚಸ್ಸು ಬೇಕು, ಅದು ಕೂಡ ಸತ್ಯ. ಅಂಥ ವೈಯಕ್ತಿಕ ವರ್ಚಸ್ಸಿನೊಂದಿಗೆ samyukta patil ತಮ್ಮ ರಾಜಕೀಯದ ಹಾದಿಯನ್ನ ಕಂಡುಕೊಳ್ತಾ ಇದ್ದಾರೆ. ಶ್ರೀಮತಿ samyukta patil ಸಚಿವ ಶಿವಾನಂದ ಪಾಟೀಲ್ ಅವರ ಮಗಳು. ಸಚಿವ ಶಿವಾನಂದ ಪಾಟೀಲ್ ಅನೇಕ ವರ್ಷಗಳಿಂದ ಕಾಂಗ್ರೆಸ್ನಲ್ಲಿದ್ದಾರೆ. ತಂದೆ ಹಾಕಿಕೊಟ್ಟ ಮಾರ್ಗದಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ಜನರ ಬಗ್ಗೆ ಕಳಕಳಿ ಇಟ್ಟುಕೊಂಡು, ಕಾಳಜಿ ಇಟ್ಟುಕೊಂಡು samyukta patil ಮುಂದುವರೆದಿದ್ದಾರೆ. samyukta patil ಖ್ಯಾತ ತಾಳಂಪಲ್ಲಿ ಕುಟುಂಬದ ಹೆಮ್ಮೆಯ ಸೊಸೆ. ವೃತ್ತಿಯಲ್ಲಿ ವಕೀಲೆ ಆಗಿರುವಂತಹ samyukta patil ತಮ್ಮ ಬಾಲ್ಯದ ದಿನಗಳಂದು ಕೂಡ ಅತ್ಯಂತ ಪ್ರತಿಭಾನ್ವಿತ ವಿದ್ಯಾರ್ಥಿನಿಯಾಗಿದ್ದರು ಅವರು. ತಂದೆ ಶಿವಾನಂದ್ ಪಾಟೀಲ್ ಅವರ ಗರಡಿಯಲ್ಲಿಯೇ ರಾಜಕೀಯದ ಅ ಆ ಇ ಈ ಕಲ್ತಂಥವರು. ಅವರು ತಮ್ಮ ಉನ್ನತ ಶಿಕ್ಷಣವನ್ನ ಪೂರ್ಣಗೊಳಿಸಿ ಎರಡ್ ಸಾವಿರದ ಹದಿನೇಳರಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆಗೊಂಡ್ರು. ಅಲ್ಲಿಂದ ಮಹಿಳಾ ಘಟಕ, ರಾಜ್ಯ ಯುವ ಕಾಂಗ್ರೆಸ್ ಘಟಕ, ಹೀಗೆ ಒಂದೊಂದೇ ಮೆಟ್ಟಿಲನ್ನ ಏರುತ್ತಾ ಹುಣಸಗಿ, ಸಿಂದಗಿ, ಬಾಗಲಕೋಟೆ, ಜಮಖಂಡಿ, ಆರ್ ಆರ್ ನಗರ ಉಪಚುನಾವಣೆಯಲ್ಲಿ ಅತ್ಯಂತ ಸಕ್ರಿಯವಾಗಿ, ಹುಣಸೂರಿನಲ್ಲೂ ಕೂಡ ಅತ್ಯಂತ ಸಕ್ರಿಯವಾಗಿ ಕೆಲಸ ಮಾಡಿದ್ರು ಇವರು. ಸಕ್ರಿಯವಾಗಿ ಓಡಾಡಿಕೊಂಡು ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಸಂಘಟನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು. ತಮ್ಮ ಸರಳತೆ ಮತ್ತು ಜನರ ಜೊತೆ ಬೆರೆಯುವ ರೀತಿ, ಕಾರ್ಯಕರ್ತರನ್ನ ಸಂಘಟಿಸುವ ಚುರುಕುತನ ಬಹುಬೇಗ ಹಿರಿಯ ನಾಯಕರಿಗೆ ಕಣ್ಣಿಗೆ ಬಿದ್ದಿದೆ. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೇರಿದ್ದು ಈಗ ಇತಿಹಾಸ. ಜೊತೆಗೆ ವಿಜಯಪುರ ಡಿಸಿಸಿ ಬ್ಯಾಂಕಿನ ನಿರ್ದೇಶಕಿಯಾಗಿಯೂ ಕೂಡ ಅನುಭವವನ್ನ ಎಲ್ಲರೂ ಹುಬ್ಬೇರಿಸುವ ರೀತಿಯಲ್ಲಿ ಹೊಂದಿದ್ದಾರೆ. ಕನ್ನಡ, ಹಿಂದಿ, ಇಂಗ್ಲಿಷ್ ಭಾಷೆಗಳಲ್ಲಿ ಅತ್ಯಂತ ನಿರರ್ಗಳವಾಗಿ ಮಾತನಾಡ್ತಾರೆ. ಅದ್ಭುತ ವಾಗ್ಮಿ. ಸಮಾಜವಾದ ಸಾಮರಸ್ಯ, ಮಹಿಳಾ ಶಿಕ್ಷಣ ಹಾಗೂ ಮಹಿಳಾ ಸಬಲೀಕರಣಗಳಂತಹ ಪ್ರಗತಿಪರ ಚಿಂತನೆಗಳನ್ನು ಮೈಗೂಡಿಸಿಕೊಂಡಿದ್ದಾರೆ. ಭರವಸೆಯ ಯುವ ನಾಯಕಿಯಾಗಿ ಹೊರಹೊಮ್ಮಿದ್ದಾರೆ ಅವರು. ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ samyukta patil ಹೆಸರು. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಿಂದ ಸತತವಾಗಿ ಗೆಲ್ಲುತ್ತಿರುವಂತಹ ಪಿ ಸಿ ಗದ್ದಿಗೌಡರ್ ಅಭಿವೃದ್ಧಿಯ ವಿಷಯದಲ್ಲಿ ಮಾತ್ರ ಝೀರೋ ಅಂತ ಹೇಳಿ ಜಿಲ್ಲೆಯ ಜನ ಹೇಳ್ತಾ ಇದ್ದಾರಂತೆ. ಜಾತಿ ರಾಜಕಾರಣದಲ್ಲಿ ಗೆಲುವು ಪಡೆಯುತ್ತಿರುವಾಗ ಗದ್ದಿಗೌಡರಿಗೆ ಬಾಗಲಕೋಟೆ ಜಿಲ್ಲೆಯ ಅಭಿವೃದ್ಧಿ ಮಾಡುವ ಹರ್ಕತ್ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಕೆಲವರು ಮಾತಾಡ್ಕೊಳ್ತಾ ಇದ್ದಾರೆ. ಇನ್ನು ಕಳೆದ ಬಾರಿಯ ಅಭ್ಯರ್ಥಿ ವೀಣಾ ಕಾಶಪ್ಪನವರ್, ಹಿರಿಯ ರಾಜಕಾರಣಿ ಅಜಯ್ ಕುಮಾರ್ ಸರ್ನಾಯಕ್, ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಹೆಸರಲ್ಲಿ ಚಾಲ್ತಿಯಲ್ಲಿದ್ದರೂ ಕೂಡ samyukta patil ಅವರ ಹೆಸರೇ ಈಗ ಮುಂಚೂಣಿಯಲ್ಲಿದೆ. ಒಂದು ಹೊಸ ಇತಿಹಾಸ, ಕಾರ್ಯಕರ್ತರಲ್ಲೂ ಕೂಡ ಹುಮ್ಮಸ್ಸು ಕಾಣಿಸ್ತಾ ಇದೆ. ಸಚಿವ ಶಿವಾನಂದ ಪಾಟೀಲ್ ಅಖಂಡ ವಿಜಯಪುರ ಜಿಲ್ಲೆಯ ಉಳಿವಿಗಾಗಿ ಓಡಾಡಿದಂಥವ್ರು, ಹೋರಾಟ ಮಾಡಿದಂಥವ್ರು. ವಿಜಯಪುರ ಜಿಲ್ಲೆಯನ್ನ ಒಡೆದರೂ ಕೂಡ ಇವತ್ತುವರೆಗೂ ಬಾಗಲಕೋಟೆ ಜೊತೆಗಿನ ತಮ್ಮ ಬಾಂಧವ್ಯವನ್ನ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಇನ್ನು ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿಯೂ ಕೂಡ ಕೆಲಸ ಮಾಡಿದ ಅನುಭವ ಶಿವಾನಂದ ಪಾಟೀಲ್ರಿಗೆ ಇದೆ. ಅಲ್ಲದೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಶಿವಾನಂದ ಪಾಟೀಲ್ ಪಕ್ಷ ಸಂಘಟಿಸಿದ ರೀತಿ, ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡುವ ಗುಣ ಜಿಲ್ಲೆಯ ಮುಖಂಡರಾದಿಯಾಗಿ ಸಾಮಾನ್ಯ ಕಾರ್ಯಕರ್ತನಿಗೂ ಕೂಡ ಅಚ್ಚುಮೆಚ್ಚಾಗುವಂಥದ್ದು. ಹೀಗೆ ತಂದೆಯ ಮಾರ್ಗದರ್ಶನ, ಜನಸೇವೆ ಮಾಡುವ ಹಂಬಲ, ಎಂಥವರನ್ನು ಆಕರ್ಷಿಸುವ ವ್ಯಕ್ತಿತ್ವ samyukta patil ಅವರನ್ನ ಜಿಲ್ಲೆಯ ಜನತೆಗೆ ಮತ್ತಷ್ಟು ಹತ್ತಿರವಾಗಿಸ್ತಾ ಇದೆ. ನಗುಮೊಗದ ಯುವ ನಾಯಕಿ ತಮ್ಮ ಜಿಲ್ಲಾ ರಾಜಕಾರಣಕ್ಕೆ ಕಾಲಿಡೋದು ಕಾಲಿಡ್ತಾ ಇರೋದು ಬಾಗಲಕೋಟೆಯ ಜನತೆಗೆ ಅತ್ಯಂತ ಖುಷಿ, ಸಂತಸ, ಸಂಭ್ರಮ. samyukta patil ಸ್ಪರ್ಧೆ ಹಿಂದೆ ಗೆಲುವಿನ ಲೆಕ್ಕಾಚಾರ ಪಕ್ಕಾ ಇದೆ.
ಬಾಗಲಕೋಟೆ ಲೋಕಸಭಾ ಕ್ಷೇತ್ರ ಹೇಳಿ ಕೇಳಿ ಲಿಂಗಾಯತ ಪ್ರಾಬಲ್ಯ ಇರುವಂತಹ ಭಾಗ. ಕುರುಬರು ಕೂಡ ಅತ್ಯಂತ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಲಿಂಗಾಯತ ಮತ ಬ್ಯಾಂಕ್ ಮಾತ್ರ ಇಲ್ಲಿ ಚುನಾವಣೆಯ ಸೋಲು ಗೆಲುವಿನ ಸೂತ್ರ ಎಣೆಯುತ್ತೆ ಅನ್ನೋದು ಲೆಕ್ಕಾಚಾರ ಇದೆ. ಕಳೆದ ನಾಲ್ಕು ಬಾರಿ ಗೆದ್ದಿರುವಂತಹ ಪಿ ಸಿ ಗದ್ದಿಗೌಡರು ನೆಚ್ಕೊಂಡಿರೋದು ಕೂಡ ಕೇವಲ ಲಿಂಗಾಯತ ಮತಗಳ ಮೇಲೆ. ಯಾವ ಅಭಿವೃದ್ಧಿ ಕೆಲಸಗಳೂ ಆಗಿಲ್ಲ ಅನ್ನೋದು ಅಲ್ಲಿನ ಜನ ಹೇಳ್ತಾ ಇದ್ದಾರೆ. samyukta patil ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ ಸೇರಿದವರು. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಪಂಚಮಸಾಲಿ ಸಮಾಜ ಗಣನೀಯ ಸಂಖ್ಯೆಯಲ್ಲಿದೆ, ಅದು ಇವರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ. ಇತ್ತೀಚೆಗೆ ನಡೆದ ಪಂಚಮಸಾಲಿ ಮೀಸಲಾತಿ ಹೋರಾಟದಲ್ಲೂ ಕೂಡ ಭಾಗವಹಿಸಿದ್ರು. ಹೋರಾಟದ ಕೇಂದ್ರ ಬಿಂದುಗಳಾದವರಲ್ಲಿ samyukta patil ಕೂಡ ಹಾಗೂ ಶಿವಾನಂದ ಪಾಟೀಲ್ ಕೂಡ ಇದ್ರು ಅನ್ನೋದು. ಇನ್ನು ಜಿಲ್ಲೆಯ ಹುನಗುಂದ ಸೇರಿದಂತೆ ಬಹುತೇಕ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಪಂಚಮಸಾಲಿ ಸಮುದಾಯದ ಮತಗಳನ್ನು ಗಣನೀಯವಾಗಿ ದಕ್ಕುವಂತೆ ಮಾಡಿದ್ದರ ಹಿಂದೆ ಶಿವಾನಂದ್ ಪಾಟೀಲ್ ಅವರ ಅಪಾರ ಶ್ರಮ ಇದೆ ಅಂತ ಜನ ಅಂದ್ಕೊಂಡಿದ್ದಾರೆ. ಅಲ್ಲದೆ ಜಮಖಂಡಿ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಪಂಚಮಸಾಲಿ ಸೇರಿದಂತೆ ಒಟ್ಟಾರೆ ಲಿಂಗಾಯತ ಮತಗಳನ್ನು ಕಾಂಗ್ರೆಸ್ ಅಭ್ಯರ್ಥಿ ಆನಂದ್ ನ್ಯಾಮಗೌಡ ಅವರಿಗೆ ಬರುವಂತೆ ತಂತ್ರ ಹೆಣೆದಿದ್ದು ಕೂಡ ಶಿವಾನಂದ್ ಪಾಟೀಲ್. ಹೀಗಾಗಿ ಶಿವಾನಂದ್ ಪಾಟೀಲ್ ಅವರಿಗೆ ಟ್ರಬಲ್ ಶೂಟರ್ ಅಂತ ಕೂಡ ಕರೀತಾರೆ. ಇನ್ನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿ ವೀಣಾ ಕಾಶಪ್ಪನವರಿಗೆ ಐದು ಲಕ್ಷ ಮತ ಬಿದ್ವಲ್ಲ, ಆ ಐದು ಲಕ್ಷ ಮತ ಪಡೆಯುವಲ್ಲೂ ಕೂಡ ಶಿವಾನಂದ್ ಪಾಟೀಲ್ ಅವರ ವರ್ಚಸ್ಸು ಕೆಲಸ ಮಾಡಿದೆ ಅಂತ ಹೇಳಿ ಜಿಲ್ಲೆಯ ಹಿರಿಯ ನಾಯಕರು ಬೀಳಿಗೆಯ ಜೆ ಟಿ ಪಾಟೀಲ್, ಬಾಗಲಕೋಟೆಯ H Y Meti, S R Patil, Vijayananda ಕಾಶಪ್ಪನವರ ಕುಟುಂಬ, ಅಜಯ್ ಕುಮಾರ್ ಸರ್ನಾಯ್ಕ್ ಸೇರಿದಂತೆ ಬಹುತೇಕರೊಂದಿಗೂ ಕೂಡ ಶಿವಾನಂದ್ ಪಾಟೀಲ್ ಅತ್ಯುತ್ತಮ ಬಾಂಧವ್ಯ ಹೊಂದಿದ್ದಾರೆ ಅಂತ ಹೇಳಿ ಇವೆಲ್ಲವೂ ಕೂಡ ಪ್ಲಸ್ ಪಾಯಿಂಟ್ ಆಗುತ್ತೆ. ಒಂದು ಯುವ ನಾಯಕತ್ವಕ್ಕೆ ಭದ್ರ ಬುದ್ ಬುನಾದಿ ಎನ್ನುವಂತೆ samyukta patil ಅವರ ಈ ರಾಜಕೀಯ ಎಂಟ್ರಿ ಬಹಳ ದೊಡ್ಡ ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಎಸ್, ಇದು ಬಾಗಲಕೋಟೆಯ ಅಚ್ಚರಿ ಅಭ್ಯರ್ಥಿ ಅಂತ ಹೇಳಿದ್ರು ಕೂಡ, ಯಾಕೆಂತ ಹೇಳಿದ್ರೆ ಇಲ್ಲಿವರೆಗೂ ಫೈಟ್ ಇದ್ದಿದ್ದು ವೀಣಾ ಕಾಶಪ್ಪನವರ್, ಅಜಯ್ ಕುಮಾರ್ ಸರ್ನಾಯಕ್, ಆನಂದ್ ನ್ಯಾಮಗೌಡ, ರಕ್ಷಿತಾ ಈಟಿ, ಹೀಗೆ ಅನೇಕ ಹೆಸರುಗಳಿದ್ವು. ಆದರೆ ಇವರೆಲ್ಲರನ್ನ ಹಿಮ್ಮೆಟ್ಟಿಸಿ samyukta patil ಅಭ್ಯರ್ಥಿ ಆಗ್ತಾ ಇದ್ದಾರೆ ಅನ್ನೋದು ಬಹಳ ದೊಡ್ಡ ಸಂಚಲನ ಬಾಗಲಕೋಟೆ ಲೋಕಸಭಾ ವ್ಯಾಪ್ತಿಯಲ್ಲಿ.